ನಮಸ್ಕಾರ ಸ್ನೇಹಿತರೆ, ವಾರಾಹಿ ನವರಾತ್ರಿಗಳನ್ನು ಹೇಗೆ ಆಚರಿಸಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ವರ್ಷದಲ್ಲಿ 4 ನವರಾತ್ರಿಗಳು ಬರುತ್ತೆ. ವಸಂತ ನವರಾತ್ರಿ ಮತ್ತು ಶರನ್ನವರಾತ್ರಿ ಎಲ್ಲರಿಗೂ ಗೊತ್ತಿರುವಂಥ ನವರಾತ್ರಿಗಳು, ಯಾಕೆಂದರೆ ಇವು ಜಾಸ್ತಿ ಪ್ರಖ್ಯಾತಿಯಾಗಿದ್ದಾವೆ. ಇನ್ನೆರಡು ನವರಾತ್ರಿಗಳು ವಾರಾಹಿ ನವರಾತ್ರಿ ಮತ್ತು ಶ್ಯಾಮಲಾ ನವರಾತ್ರಿ ಸುಮಾರು ಜನಕ್ಕೆ ಗೊತ್ತಿರಲ್ಲ, ಯಾಕೆಂದರೆ ಎಲ್ಲರೂ ಇದನ್ನು ಆಚರಿಸೋದಿಲ್ಲ. ಇದರಲ್ಲೊಂದು ವಾರಾಹಿ ನವರಾತ್ರಿ. ಇದು ಯಾವಾಗ ಬರುತ್ತಪ್ಪ ಅಂದರೆ ಇದೇ 2025ರಲ್ಲಿ ಜೂನ್ 26ರಿಂದ ಜುಲೈ 4ರವರೆಗೂ ವಾರಾಹಿ ನವರಾತ್ರಿಗಳು ಆಷಾಢ ಮಾಸದಲ್ಲಿ ಬಂದಿದೆ. ಈ ನವರಾತ್ರಿಗಳನ್ನು ಸಿಂಪಲ್ಲಾಗಿ ಹೇಗೆ ಆಚರಣೆ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಸ್ನೇಹಿತರೆ, ವರಾಹಸ್ವಾಮಿಯ ಸ್ತ್ರೀ ರೂಪವೇ ವಾರಾಹಿ ಅಮ್ಮನವರು. ಈ ಅಮ್ಮನವರನ್ನು ಭೂಮಿ ಸ್ವರೂಪವಾಗಿ ಕೂಡ ನಾವು ಪೂಜಿಸ್ತೀವಿ. ಲಲಿತಾ ತ್ರಿಪುರ ಸುಂದರಿ ದೇವಿ ಭಂಡಾಸುರನನ್ನು ವಧಿಸುವಾಗ ಸೈನ್ಯದ ದಂಡಾಧಿಕಾರಿಯಾಗಿದ್ದವರು ಈ ವಾರಾಹಿ ದೇವಿ. ಈ ವಾರಾಹಿ ಅಮ್ಮನವರು ನೋಡೋಕ್ಕೆ ವರಾಹಸ್ವಾಮಿ ರೂಪದಲ್ಲೇ ಇರ್ತಾರೆ. ಈ ಅಮ್ಮನವರು ಉಗ್ರ ರೂಪದಲ್ಲಿ ಕಾಣಿಸಿದ್ರೂ ಕೂಡ ಈ ತಾಯಿ ಬಹಳ ಶಾಂತ ಸ್ವರೂಪಿಣಿ. ಸ್ನೇಹಿತರೆ, ನಿಮಗೇನಾದರೂ ಭೂ ಸಮಸ್ಯೆಗಳು, ಕೋರ್ಟ್ ಸಮಸ್ಯೆಗಳು, ನರದೃಷ್ಟಿ, ಶತ್ರುಬಾಧೆ, ಸಂತಾನ ಪ್ರಾಪ್ತಿ ಮುಂತಾದ ಇವೇನು ಸಮಸ್ಯೆಗಳಿದ್ರೂ ಈ ವಾರಾಹಿ ಅಮ್ಮನವರನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿದ್ರೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಈ ನವರಾತ್ರಿಗಳು ಈ 2025 ಜೂನ್ 26 ಗುರುವಾರ ಪಾಡ್ಯಮಿ ತಿಥಿಯಂದು ಪ್ರಾರಂಭವಾಗಿ ಜುಲೈ 4ನೇ ತಾರೀಕು ಶುಕ್ರವಾರ ನವಮಿ ತಿಥಿಯಂದು ಅಂತ್ಯವಾಗುತ್ತೆ. ಆಷಾಢ ಮಾಸ ಕೂಡ ಈ ದಿನದಿಂದನೇ ಪ್ರಾರಂಭವಾಗುತ್ತೆ. ಸ್ನೇಹಿತರೆ, ನಿಮಗೆ ಈ ನವರಾತ್ರಿಗಳನ್ನು 9 ದಿನವೂ ಆಚರಿಸೋದಕ್ಕೆ ಆದರೆ ಮಾಡಿರಿ ವ್ರತವನ್ನು, ಇಲ್ಲ ಅಂದರೆ 3 ದಿನ, 5 ದಿನ ಅಥವಾ ಒಂದು ದಿನ ಮಾಡ್ಕೊಳ್ತೀವಿ, ನಮಗೆ ಅನುಕೂಲ ಆಗುತ್ತೆ ಅಷ್ಟೇ ಅಂತಂದರೆ ಒಂದು ದಿನ ಕೂಡ ನೀವು ಶ್ರದ್ಧಾಭಕ್ತಿಯಿಂದ ಮಾಡ್ಕೋಬಹುದು. ಸ್ನೇಹಿತರೆ, 9 ದಿನವೂ ಆಚರಿಸೋರು ಪ್ರತಿದಿನ ಮೊದಲು ಗಣಪತಿಗೆ ಪೂಜೆಯನ್ನು ಮಾಡ್ಕೋಬೇಕು. ಕಳಸವನ್ನು ಸ್ಥಾಪಿಸ್ಕೊಂಡು ಅಖಂಡ ದೀಪವನ್ನು ಮಾಡ್ಕೋಬೇಕು. ಅಖಂಡ ದೀಪವನ್ನು ಏನರಲ್ಲಿ ಮಾಡ್ಕೋಬೇಕು, ಹೇಗೆ ಅಂತ ನಾನು ಒಂದು ರೀಲಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ವಾರಾಹಿ ಅಮ್ಮನವರನ್ನು ರಾತ್ರಿ ದೇವತೆ, ಕತ್ತಲು ದೇವತೆ ಅಂತ ಕರಿತೀವಿ. ಈ ಅಮ್ಮನವರನ್ನು ರಾತ್ರಿ ವೇಳೆಯೇ ಪೂಜಿಸಬೇಕು ಅಂತ ನಿಯಮವಿದೆ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ, ಸಾಯಂಕಾಲ ಸೂರ್ಯೋದಯ ಆದ ನಂತರ ಈ ಅಮ್ಮನವರನ್ನು ಪೂಜಿಸಬೇಕು. ಹೀಗೆ ಪೂಜಿಸಿದರೆ ಮಾತ್ರ ನಿಮಗೆ ಪೂರ್ಣ ಫಲ ದೊರೆಯುತ್ತೆ. ಈ ಅಮ್ಮನವರು ರಾತ್ರಿಯಲ್ಲಿ ಎದ್ದಿದ್ದು ಹಗಲಿನಲ್ಲಿ ನಿದ್ದೆ ಮಾಡ್ತಾರೆ ಅಂತ ಪುರಾಣಗಳಲ್ಲಿ ಬರೆದಿದೆ. ಈ ಅಮ್ಮನವರನ್ನು ಪೂಜಿಸೋದಕ್ಕೆ ಶುಭ ಸಮಯ ಬೆಳಗಿನ ಜಾವ 4 ಗಂಟೆಯಿಂದ 5 ಗಂಟೆ 30 ನಿಮಿಷದವರೆಗೂ, ಸಾಯಂಕಾಲ 6 ಗಂಟೆಯಿಂದ 8 ಗಂಟೆವರೆಗೂ. ನಿಮಗೆ ಯಾವ ಸಮಯದಲ್ಲಿ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಪೂಜೆ ಮಾಡ್ಕೋಬಹುದು. ಬೆಳಗ್ಗೆ ಸಾಯಂಕಾಲ ಎರಡೊತ್ತು ಮಾಡ್ಕೋತೀವಿ ಅಂದರೂ ಮಾಡ್ಕೋಬಹುದು.
ಅಖಂಡ ದೀಪ ಮತ್ತು ಕಳಶ ಸ್ಥಾಪನೆಯನ್ನು ಮೊದಲನೇ ದಿನ ಮಾಡಿಕೊಂಡು 9 ದಿನಾನೂ ಪೂಜೆ ಮಾಡ್ಕೋಬಹುದು. 9 ದಿನವೂ ಅಖಂಡ ದೀಪ ಆರು ಹೋಗ್ದಂಗೆ ನೋಡ್ಕೋಬೇಕು, ಕಳಶವನ್ನು ಕದಲಿಸಬಾರ್ದು. ಸ್ನೇಹಿತರೆ, ನಾನ್ ವೆಜ್ ತಿನ್ನಬಾರ್ದು, ಸಾತ್ವಿಕ ಆಹಾರವನ್ನು ಸ್ವೀಕರಿಸಬೇಕು, ಬ್ರಹ್ಮಚರ್ಯವನ್ನು ಪಾಲಿಸಬೇಕು, ನೆಲದ ಮೇಲೇ ಮಲ್ಕೋಬೇಕು. ಅಖಂಡ ದೀಪ ಕಳಶ ಸ್ಥಾಪನೆ ಆಗಲ್ಲ ಅನ್ನೋರು ಅಮ್ಮನವರ ಫೋಟೋ ಇಟ್ಟು ಮಾಡ್ಕೋಬೋದು. ವರಾಹಿ ಅಮ್ಮನವ್ರ ಫೋಟೋ ಇಲ್ಲ ಅಂದರೆ ಲಲಿತಾ ಅಮ್ಮನವರ ಫೋಟೋ ಇಟ್ಕೋಬೋದು. ಹೂವು ಅಕ್ಷತೆಯಿಂದ ಅಷ್ಟೋತ್ತರಗಳನ್ನು, ವರಾಹಿ ಅಮ್ಮನವರ ಅಷ್ಟೋತ್ತರಗಳನ್ನು ಹೇಳ್ಕೋಬೋದು. ವಾರಾಹಿ ಸಪ್ತಸ್ತುತಿಯನ್ನು ಹೇಳ್ಕೊಂಡು ಪೂಜೆ ಮಾಡ್ಬೋದು. ಇದು ಆಗಲ್ಲ, ನಮಗೆ ಬರಲ್ಲ ಅನ್ನೋರು ದ್ವಾದಶ ನಾಮಗಳನ್ನು ಹೇಳ್ಕೋಬಹುದು. ಸ್ನೇಹಿತರೆ, ನೀವು ಬರೀ ಫೋಟೋ ಇಟ್ಟು ಪೂಜೆ ಮಾಡಿಕೊಂಡ್ರು ಶ್ರದ್ಧಾಭಕ್ತಿಯಿಂದ ಅಮ್ಮನವರ ಅನುಗ್ರಹ ನಿಮ್ಮ ಮೇಲಿರುತ್ತೆ. ಜುಲೈ 4ನೇ ತಾರೀಕಿಗೆ 9 ನವರಾತ್ರಿಗಳು ಮುಕ್ತಾಯವಾಗುತ್ತೆ. ಜುಲೈ 4ನೇ ತಾರೀಕು ಶುಕ್ರವಾರ ಬಂದಿರೋದ್ರಿಂದ ಆ ದಿನ ನೀವು ಕಳಶ ಮತ್ತು ಅಮ್ಮನವರ ಪೀಠವನ್ನು ಕದಲಿಸಬಾರ್ದು, ಶನಿವಾರನೇ ಕದಲಿಸ್ಬೇಕಾಗುತ್ತೆ. ಸ್ನೇಹಿತರೆ, 9 ದಿನಗಳ ನವರಾತ್ರಿಗಳು 9 ದಿನವೂ ಮಾಡೋಕ್ಕಾಗಲ್ಲ ಅನ್ನೋರು 3 ದಿನ, 5 ದಿನ, ಅಟ್ಲೀಸ್ಟ್ ಒಂದು ದಿನ ಆದರೂ ಮಾಡ್ಕೋಬೋದು. ನಾನ್ ವೆಜ್ ಅಂತೂ ಪೂಜೆ ಮಾಡದೇ ಇರೋರು ಕೂಡ ಈ 9 ದಿನ ಖಂಡಿತ ತಿನ್ನಬಾರ್ದು.